ಲೇ ಅಶೋಕ, ಅವನ್ ಸಿಟಿ ರವಿ ನೋಡಿದ್ರೆ ಮಿನಿಸ್ಟರ್ನ ವೇಶ್ಯೆಗೆ ಹೋಲಿಸ್ತಾನೆ. ನೀನ್ ನೋಡಿದ್ರೆ ಆ ಪೊಲೀಸ್ ಅಧಿಕಾರಿ ತಾಯಿ ಬೇಕು ಅಂತೀಯಲ್ಲೋ, ಇದೇನೇನೋ ಸಂಸ್ಕಾರ ನಿಮ್ದು? ಲೇ ಅಶೋಕ, ನೀನ್ ಆಪೋಸಿಷನ್ ಲೀಡರ್ ಆಗ್ಬಿಟ್ರೆ ಏನ್ ಬೇಕಾದ್ರೆ ಮಾತಾಡ್ಬೋದೇನೋ ಲೇ? ಪೊಲೀಸ್ ಅಧಿಕಾರಿಗಳು ಬನ್ನಿ ಸಾರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಏಯ್ ನಾನು ಯಾರು ಗೊತ್ತೇನೋ, ಅಪೋಸಿಷನ್ ಲೀಡ್ರು, ನೀನ್ ನಮ್ಮನ್ನಂತಾನೆ. ಲೇ ಅಶೋಕ, ಅವನ್ ಸಿಟಿ ರವಿ ನೋಡಿದ್ರೆ ಮಿನಿಸ್ಟರ್ನ ವೇಶ್ಯೆಗೆ ಹೋಲಿಸ್ತಾನೆ. ನೀನ್ ನೋಡಿದ್ರೆ ಆ ಪೊಲೀಸ್ ಅಧಿಕಾರಿ ತಾಯಿ ಬೇಕು ಅಂತೀಯಲ್ಲೋ, ಇದೇನೇನೋ ಸಂಸ್ಕಾರ ನಿಮ್ದು? ಲೇ ಅಶೋಕ, ನೀನ್ ಆಪೋಸಿಷನ್ ಲೀಡರ್ ಆಗ್ಬಿಟ್ರೆ ಏನ್ ಬೇಕಾದ್ರೆ ಮಾತಾಡ್ಬೋದೇನೋ ಲೇ? ಕೊಡಗೇಳಿಲಿ ನಿನ್ ಬಾಮ ಇದ್ರು, ಅವ್ನ್ ಚಕ್ರಪಾಣಿ ಜೊತೆ ಸೇರ್ಕೊಂಡು ಆ ಲೋಕ ಕಲ್ಯಾಣ ಪ್ರತಿಷ್ಠಾನ ಕುಂಟ್ರು ಕೋಟ್ರು ಟ್ರಸ್ಟ್ ಅನ್ನು ಮಾರ್ಕೊಂಡ್ರ ನಿನ್ ಬಾಮ ಇದ್ರು. ಅಲ್ವೋ, ಆ ಬಿಜೆಪಿ ಹೇಳ್ಕೊಡ್ತಾರೆ, ಅವ್ರೇನೋ ನಿನ್ನ ಸಿಎಂ ಮಾಡಕ್ ಕೊಟ್ಟವ್ರೆ ಅಂತ ಬಾ ನಾಲ್ಗೆ ಹೆಂಗ್ ಬೇಕಾದ್ರೆ ಅರಿಬಿಡ್ತೀಯನೋ? ಇದನ್ನ ಸಂಸ್ಕಾರ ಕಲ್ತಿರೋದ್ ನೀನು? ಇದನ್ನ ಎಮರ್ಜೆನ್ಸಿಲಿ ಪೊಲೀಸರು ಎತ್ತಾಕೊಂಡು ಹೋದಾಗ ಪಾಠ ಕಲ್ತಿರೋದ್ ನೀನು? ಅವನಿಗೆ ಮಿನಿಸ್ಟ್ರು ವೇಶ್ಯ ಆಗ್ಬೇಕು, ನಿನಗೆ ಪೊಲೀಸ್ ಅವ್ರ ಅಮ್ಮನೋ ಬೇಕಾ ನಿನಗೆ? ಯಡಿಯೂರಪ್ಪನಿಗೆ ಮೈನರು ಹೆಣ್ಮಕ್ಳು, ರಮೇಶ್ ಜಾರಕಿಹೊಳಿಗೆ ಯಾರನ್ನ ಸಹಾಯ ಕೇಳಕ್ ಬಂದ್ರೆ ಅವ್ರನ್ನ ಮನ್ಸಿಗೆ ಹಾಕಂತಾನೆ. ಅವನು ರೇಣುಕಾಚಾರ್ಯ ಅವನು ನರ್ಸ್ಗಳನ್ನ ಬಿಡಲ್ಲ. ಏನ್ರ ನಿಮ್ಮದು ಬಾಳು? ನಿಮ್ಮ ಸಿಸ್ಟರ್ ಕನ್ಸರ್ನ್ಡು ಏನೋ ಜೆಡಿಎಸ್ ಇವನು ಯಾರೋ ಪ್ರಜ್ವಲ್ ಸಿಕ್ಕದವ್ರು ಯಾರನ್ನೂ ಬಿಡಲ್ಲ. ಏನ್ರೋ ನಿಮಗೆ ಬಂದಿರೋದು ರೋಗ? ಹೆಣ್ಮಕ್ಳನ್ನ ಈ ರೀತಿ ಮಾತಾಡ್ತೀರಾ?